ಹಾಸನದಲ್ಲಿ JDS ವಿರುದ್ಧ ಸೆಡ್ಡು ಹೊಡೆಯೋಕೆ ಎ.ಮಂಜು ರೆಡಿ ಇದ್ದಾರೆ. ಲೋಕಸಭೆ ಚುನಾವಣೆ ನಡೆಯೋ ಮುಂಚೆನೆ ಮೈತ್ರಿಕೂಟಕ್ಕೆ, ಅದರಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಭರ್ಜರಿ ಹೊಡೆತ ಬೀಳಲಿದೆ. ಈ ಸುದ್ದಿ ನಿಜವೇ ಆದ್ರೆ ಜಾತ್ಯತೀತ ಜನತಾದಳ ಕೂಡ ಪತ್ರಗುಟ್ಟಿ ಹೋಗೋದು ಗ್ಯಾರಂಟಿ. ಅದೇನು ಅಂತಂದ್ರೆ, ಮೈತ್ರಿ ಸರ್ಕಾರ ರಚಿಸಿದಾಗಿಂದಾನು ಬೇಸರ ವ್ಯಕ್ತಪಡಿಸ್ತಾನೆ ಇದ್ದ ಕಾಂಗ್ರೆಸ್ನ ಹಿರಿಯ ನಾಯಕ ಅರಕಲಗೂಡು ಮಾಜಿ ಶಾಸಕ ಎ.ಮಂಜು ಅವರು ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ಭಾರತೀಯ ಜನತಾ ಪಕ್ಷ ಸೇರ್ತಾರೆ ಅನ್ನೋದು. ಹಾಸನದಲ್ಲಿ ದೇವೇಗೌಡರ ವಿರುದ್ಧ ಮೊದಲಿನಿಂದಾನೂ ಸೆಡ್ ಹೊಡಿತಾನೆ ಬಂದಿರೋ ಎ.ಮಂಜು ಅವರು ಹಾಸನ ಲೋಕಸಭಾ ಕ್ಷೇತ್ರವನ್ನ ದೇವೇಗೌಡರು ತಮ್ಮ ಮೊಮ್ಮಗನಿಗೆ ಬಿಟ್ಕೊಟ್ಟಿದ್ದಕ್ಕೆ ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರಜ್ವಲ್ ರೇವಣ್ಣ ಅವರು ಹಾಸನದಿಂದ ನಿಲ್ಲೋದಾದ್ರೆ ನಾವ್ ಯಾರು ಪ್ರಚಾರ ಮಾಡೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ರು. 2014ರಲ್ಲಿ ನಡೆದಿದ್ದ ಲೋಕಸಭೆ ಚುನಾವಣೆಯಲ್ಲಿ ಎ.ಮಂಜು ಅವರು ದೇವೇಗೌಡರ ವಿರುದ್ಧ ಕಾಂಗ್ರೆಸ್ನಿಂದ ಸೆಣಸಿ 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋತಿದ್ರು. ಆದ್ರೆ ಈ ಬಾರಿ ಮೈತ್ರಿ ಸರ್ಕಾರ ಇರೋದ್ರಿಂದ ಈ ಕ್ಷೇತ್ರವನ್ನ ಕಾಂಗ್ರೆಸ್ಗೆ ಬಿಟ್ಕೊಡ್ಬೇಕು ಅಂತ ಮಂಜು ಪಟ್ಟು ಹಿಡಿದಿದ್ರು. ದೇವೇಗೌಡರು ಈ ಕ್ಷೇತ್ರವನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ಹಾಸನದ ಶಾಸಕ ಪ್ರೀತಂ ಗೌಡ ಅವರ ಮುಂದಾಳತ್ವದಲ್ಲಿ ಎ.ಮಂಜು ಅವರು ಬಿಜೆಪಿ ಸೇರೋ ಬಗ್ಗೆ ಮಾತುಕತೆ ನಡೆಸಿದ್ರು. ಲೋಕಸಭೆ ಚುನಾವಣೆಯಲ್ಲಿ ದೇಶದ ಭದ್ರತೆಯ ಹಿತದೃಷ್ಟಿಯಿಂದ ಬಿಜೆಪಿ ಗೆಲ್ಲೋದು ಅನಿವಾರ್ಯವಾಗಿರೋದ್ರಿಂದ ಎ.ಮಂಜು ಅವರು ಬಿಜೆಪಿ ಸೇರಿ ಬಿಜೆಪಿಯನ್ನ ಬಲಪಡಿಸಲಿದ್ದಾರೆ ಅಂತ ಪ್ರೀತಂ ಗೌಡ ಅವರು ಈಗಾಗಲೇ ಹೇಳಿಕೆ ಕೊಟ್ಟು ಕುತೂಹಲ ಹುಟ್ಟಿಸಿದ್ದಾರೆ. ಹಾಸನದ ಶಾಸಕ ಪ್ರೀತಂ ಗೌಡ ಅವರ ಮನೆಯಲ್ಲಿ ಇವತ್ತು ಉಪಹಾರವನ್ನ ಸೇವಿಸಿರೋದು ಕೂಡ ಹಲವಾರು ಊಹಾಪೋಹಗಳಿಗೆ ಗ್ರಾಸವಾಗಿದೆ. ಮೊದಲಿಂದಾನೂ ಎ.ಮಂಜು ಅವರದ್ದು ರೇವಣ್ಣ ಜೊತೆ ಎಣ್ಣೆ ಸೀಗೆಕಾಯಿ ಸಂಬಂಧ. ಈಗ ರೇವಣ್ಣ ಅವರ ಮಗನೇ ಹಾಸನದಿಂದ ಲೋಕಸಭೆಗೆ ಸ್ಪರ್ಧಿಸ್ತಾ ಇರೋದು ಎ.ಮಂಜು ಅವರಿಗೆ ನುಂಗಲಾರದ ತುತ್ತಾಗಿದೆ. ಎ.ಮಂಜು ಅವರು ಹಿಂದೆ ಬಿಜೆಪಿ ಸೇರಿದ್ರೆ ಅವರೇ JDS ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಸ್ಪರ್ಧಿಸುವ ಸಾಧ್ಯತೆ ನಿಚ್ಚಳವಾಗಿದೆ. ಅಲ್ಲದೆ ಹಾಸನದಲ್ಲಿ ಬಿಜೆಪಿಯಿಂದ ಯಾರೇ ನಿಂತರೂ ಗೆಲ್ಲೋದು ಗ್ಯಾರಂಟಿ ಅಂತ ಎ.ಮಂಜು ಅವರು ಹೇಳಿಕೆ ಕೊಟ್ಟಿರೋದು ಈ ಗಾಳಿ ಸುದ್ದಿಯ ಖಚಿತತೆಯನ್ನ ದೃಢಪಡಿಸಿದೆ. ಪ್ರೀತಂ ಗೌಡ ಅವರನ್ನ ಎ.ಮಂಜು ಅವರು ಭೇಟಿಯಾಗಿರುವ ಸುದ್ದಿ ಹರಡ್ತಾ ಇದ್ದಂತೆ ಫೋನ್ ಮಾಡಿರುವ ಸಿದ್ದರಾಮಯ್ಯನವರು ಎ.ಮಂಜು ಅವ್ರನ್ನ ತಡೆಯೋಕೆ ಎಲ್ಲಾ ರೀತಿಯಲ್ಲೂ ಪ್ರಯತ್ನ ನಡೆಸಿದ್ದಾರೆ. ಒಂದ್ ವೇಳೆ ನೀನ್ ಬಿಜೆಪಿಗೆ ಹೋದ್ರೆ ಅಲ್ಲಿ ಮೂಲೆ ಗುಂಪಾಗ್ತೀಯಾ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲದ ಸ್ಥಿತಿಗೆ ಬರ್ಬೇಡ ಅಂತ ಸಿದ್ದರಾಮಯ್ಯ ಬುದ್ಧಿ ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. ಆದ್ರೆ ಕುಟುಂಬ ರಾಜಕಾರಣದ ವಿರುದ್ಧ ಮೊದಲಿಂದಾನೂ ದನಿ ಎತ್ತಾ ಇರೋ ತಾನು ಅದೇ ಕುಟುಂಬದಿಂದ ಹಾಸನದಲ್ಲಿ ಸ್ಪರ್ಧಿಸ್ತಾ ಇರುವ ಪ್ರಜ್ವಲ್ ರೇವಣ್ಣ ವಿರುದ್ಧ ಹೇಗೆ ಮತ ಕೇಳೋದು, ಇದುವೇ ಆ ಕುಟುಂಬಕ್ಕೆ ಮತ್ತೆ JDSಗೆ ಪಾಠ ಕಲಿಸಲು ಸೂಕ್ತವಾದ ಸಮಯ ಅಂತ ಎ.ಮಂಜು ಸಿದ್ದರಾಮಯ್ಯನವರಿಗೆ ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಸದ್ಯಕ್ಕೆ ಕಾಂಗ್ರೆಸ್ಗೆ ರಾಜೀನಾಮೆ ಕೊಡುವ ನಿರ್ಧಾರವನ್ನ ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಬಂದಿದೆ. ಸೊ ನಿಜವಾಗ್ಲೂ ಎ.ಮಂಜು ಅವರು ಬಿಜೆಪಿ ಸೇರ್ತಿದ್ದಾರಾ? ಇದು ಕೂಡ ಕುತೂಹಲ. ನೋಡೋಣ ಏನೆಲ್ಲ ಆಗತ್ತೆ ಅಂತ.